ಕಳೆದ ವರ್ಷ ಸ್ಯಾಂಡಲ್ವುಡ್ಗೆ ಬರ ಸಿಡಿಲಿನಂತೆ ಬಡಿದ ಸುದ್ದಿಗಳಲ್ಲಿ ಬಂದು ಗಾಯಕ chandan shetty ಮತ್ತು ಬಿಗ್ ಬಾಸ್ ಖ್ಯಾತಿಯ ನಟಿ niveditha gowda ಅವರ ಡಿವೋರ್ಸ್ ವಿಷಯ. ಸದ್ದಿಲ್ಲದೆ ಯಾವುದೇ ಗಲಾಟೆ ಮಾಡಿಕೊಳ್ಳದೆ ಕೋರ್ಟ್ಗೆ ಹೋಗಿ ದಂಪತಿ ಡಿವೋರ್ಸ್ ಪಡೆದು ಬಂದಿದ್ರು. ಅಭಿಮಾನಿಗಳಿಗೆ ಶಾಕ್ ಆಗಿತ್ತು. ಈ ಸುದ್ದಿ ನಿಜವೋ ಸುಳ್ಳೋ ಅಂತ ತಡಕಾಡುವಷ್ಟರಲ್ಲೇ ಇವರು ಡಿವೋರ್ಸ್ ಪಡೆದಾಗಿತ್ತು. ವಿಚ್ಛೇದನ ಪಡೆದ ರೀತಿ ಮಾದರಿ ಎನಿಸಿದ್ರು ದಾಂಪತ್ಯ ಜೀವನವನ್ನ ಕೊನೆ ಮಾಡೋದಕ್ಕೆ ಕಾರಣ ಮಾತ್ರ ನಿಗೂಢವಾಗಿ ಉಳಿದಿತ್ತು. ಇದೇ ಟೈಮ್ನಲ್ಲಿ ಸಾಕಷ್ಟು ಊಹಾಪೋಹಗಳು ಎದ್ದಿದ್ವು. ಅಂದಹಾಗೆ chandan shetty ಜೊತೆ ತಳುಕು ಹಾಕಿಕೊಂಡಿದ್ದು ಸಲಗ ಚಿತ್ರದ ಖ್ಯಾತ ನಟಿ ಸಂಜನಾ ಆನಂದ್ ಅವರ ಹೆಸರು. ಈ ಡಿವೋರ್ಸ್ಗೂ ಕಾರಣ ಸಂಜನಾ ಅವರೇ ಎನ್ನುವಷ್ಟರ ಮಟ್ಟಿಗೆ ಸುದ್ದಿ ಹರಿದಾಡಿತ್ತು. ಅದು ಎಷ್ಟರ ಮಟ್ಟಿಗೆ ಹೋಯ್ತು ಅಂದ್ರೆ chandan shetty ಮತ್ತು ಸಂಜನಾ ಅವರ ಎಐ ಚಿತ್ರವನ್ನ ಸೃಷ್ಟಿ ಮಾಡಿ ಇವರು ಮದುವೆಯಾಗಲಿದ್ದಾರೆ ಎನ್ನುವಂತೆ ಬಿಂಬಿಸಲಾಯಿತು. ಮಂಗಳೂರಿನಲ್ಲಿ ಮದುವೆ ಎಂಬಂತೆ ಆಮಂತ್ರಣ ಪತ್ರಿಕೆಯನ್ನು ಕೂಡ ಸೃಷ್ಟಿ ಮಾಡಿಬಿಟ್ರು. ಮದುವೆ ಮೆನು ಕೂಡ ಹಾಕ್ಲಾಗಿತ್ತಂತೆ. ಇಂಥ ವಿಷಯಗಳು ಅದೆಷ್ಟು ಸೂಕ್ಷ್ಮವಾಗಿರುತ್ತೆ ಅಂತ ಅರಿಯದ ಮನಸ್ಸುಗಳು ಹೀಗೆ ಮಾಡಿದಾಗ ಅದು ಸಹಜವಾಗಿ ಹೆಣ್ಣು ಮಕ್ಕಳ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಅದು ಸೆಲೆಬ್ರಿಟಿಗಳಾಗಿದ್ರಂತೂ ಮುಗಿದೇ ಹೋಯ್ತು. ಈ ರೀತಿಯ ನೋವು ಅನುಭವಿಸಿದವರು ನಟಿ ಸಂಜನಾ ಆನಂದ್. ಚಂದನ್ ಮತ್ತು ನಿವೇದಿತಾ ಡಿವೋರ್ಸ್ಗೆ ನಾನೇ ಕಾರಣ ಅನ್ನುವಂತೆ ಬಿಂಬಿಸಿಬಿಟ್ರು. ಅದು ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ನನಗೆ ಗೊತ್ತಿಲ್ಲದೆ ಆ ಸುದ್ದಿ ಎಲ್ಲೆಲ್ಲೋ ಹೋಗಿಬಿಟ್ಟಿತ್ತು ಎಂದಿದ್ದಾರೆ ಸಂಜನಾ. ತನ್ನ ಸಂಬಂಧಿಕರು, ಸ್ನೇಹಿತರು ಕರೆ ಮಾಡಿ ಏನೇ ಮದುವೆಯಂತೆ, ನಮ್ಮನ್ನ ಕರೀಲೇ ಇಲ್ಲ ಅಂದಾಗ ಶಾಕ್ ಆಗಿದ್ದಂತೂ ನಿಜ ಎಂದಿದ್ದಾರೆ ಸಂಜನಾ. ಆ ಸುದ್ದಿ ಅಲ್ಲಿಗೆ ಮುಗಿಯುತ್ತೆ ಅಂದುಕೊಂಡಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮದುವೆ, ಆಮಂತ್ರಣ ಪತ್ರಿಕೆ, ಊಟದ ಮೆನು ಎಲ್ಲವನ್ನ ಮಾಡಿಬಿಟ್ಟಾಗ ಫೋನ್ ಬರುವುದು ಹೆಚ್ಚಾಯಿತು. ಎಲ್ರಿಗೂ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು. ಯಾರಾದ್ರೂ ಫೋನ್ ಮಾಡಿದಾಗ ಟೆನ್ಷನ್ ಆಗಿದ್ದು ನಿಜ. ಆದ್ರೆ ಕೊನೆ ಕೊನೆಗೆ ಇದು ಮ್ಯಾಟರೇ ಆಗ್ಲಿಲ್ಲ. ಈ ರೀತಿ ಮಾಡುವವರ ಮನಸ್ಥಿತಿಯನ್ನ ಅದು ತೋರಿಸುತ್ತೆ ಅಂತ ಸುಮ್ಮನಾದೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾರಿಫಿಕೇಶನ್ ಕೊಡಬೇಕಿತ್ತು, ಕೊಟ್ಟೆ ಅಷ್ಟೇ. ಇದಕ್ಕೆಲ್ಲ ಸೀರಿಯಸ್ ಆಗಿ ತಲೆ ಕೆಡಿಸಿಕೊಳ್ಳೋದಿಲ್ಲ ಎಂದಿದ್ದಾರೆ. ಸದ್ಯ ಮದುವೆಯ ಬಗ್ಗೆ ಯೋಚಿಸಿಲ್ಲ, ಏನಿದ್ರು ಸಿನಿಮಾ, ನನ್ನ ಕರಿಯರ್ ಮೇಲಷ್ಟೇ ಚಿಂತೆ. ನಿಜ ಹೇಳಬೇಕು ಅಂದ್ರೆ ಮದುವೆ ಎನ್ನುವ ಕಾನ್ಸೆಪ್ಟ್ ಮೇಲೆ ನನಗೆ ನಂಬಿಕೆ ಇಲ್ಲ. ನನ್ನ ಸ್ನೇಹಿತರನ್ನೆಲ್ಲ ನೋಡಿದ್ದೇನೆ, ಯಾಕಾದ್ರೂ ಮದುವೆ ಆಗಿದ್ದಾರೋ ಅನ್ಸುತ್ತೆ. ಮುಂದೆ ಏನು ಅಂತ ನೋಡೋಣ, ಸದ್ಯ ಅದರ ಬಗ್ಗೆ ಯೋಚನೆ ಇಲ್ಲ ಎಂದಿದ್ದಾರೆ ಸಂಜನಾ. ಎಲ್ಲದರ ಬಗ್ಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರ ಜೊತೆಗೆ ಮಾತನಾಡುವಾಗ ಹೇಳಿದ್ದಾರೆ. ಕನ್ನಡದ ರ್ಯಾಪರ್ chandan shetty ಅವರು ಇದೀಗ ಕಾಟೂನ್ ಕ್ಯಾಂಡಿ ಹೆಸರಿನ ಮ್ಯೂಸಿಕ್ ವಿಡಿಯೋನಲ್ಲಿ ಸಖತ್ತು ಬ್ಯುಸಿಯಾಗಿದ್ದಾರೆ. niveditha gowda ಅವರ ಜೊತೆಗಿನ ದಾಂಪತ್ಯ ಜೀವನವನ್ನ ಕೊನೆಗಾಣಿಸಿದ ಬಳಿಕ ಮತ್ತೆ ಕಂಬ್ಯಾಕ್ ಆಗಿದ್ದು ನೋಡಿ ಫ್ಯಾನ್ಸ್ ಸಖತ್ ಖುಷಿಯಾಗಿದ್ದಾರೆ. ಚಂದನ್ ಮತ್ತು ಸುಷ್ಮಾ ಗೋಪಿನಾಥ್ ಜೋಡಿಯ ಈ ಹಾಡು ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದೆ. ಈ ನಡುವೆ ಯುವರಾಜ್ ವೈಬುಲ್ ಎನ್ನುವ ತಮ್ಮ ಹಾಡಿನ ಚರಣವನ್ನ ಕದ್ದಿದ್ದಾರೆ ಅಂತ ಆರೋಪ ಮಾಡೋ ಮೂಲಕ ಚಂದನ್ ಅವರನ್ನ ಪೇಚಿಗೆ ಸಿಲುಕಿಸಿದ್ದಾರೆ. ತಾವು 2018ರಲ್ಲಿ ವೈಬುಲ್ ಪಾರ್ಟಿ ಎಂಬ ಹಾಡನ್ನ ರಚಿಸಿದ್ದು, ಆ ಹಾಡಿನ ಚರಣವನ್ನ ಚಂದನ್ ಕಾಪಿ ಮಾಡಿರೋದಾಗಿ ಯುವರಾಜ್ ವೈಬುಲ್ ಆರೋಪಿಸಿದ್ದು, ಸದ್ಯ ಹಾಡು ವಿವಾದದಲ್ಲಿದೆ. ಇದರಿಂದಾಗಿ chandan shetty ಸದ್ಯ ಕೇಸ್ನ ಭಯದಲ್ಲಿದ್ದಾರೆ. ಯುವರಾಜ್ ವೈಬುಲ್ ಮಾಡಿರುವ ಆರೋಪದಲ್ಲಿ ಹುರುಳು ಇದೆಯೋ ಇಲ್ವೋ ಎನ್ನುವುದು ಇನ್ನಷ್ಟೇ ಕಾದ್ ನೋಡ್ಬೇಕಿದೆ. ಅದೇನೇ ಇದ್ರೂ ಚಂದನ್ ಮತ್ತು ಸುಷ್ಮಾ ಜೋಡಿ ಸಖತ್ ಸ್ಟೆಪ್ ಹಾಕಿದೆ. ಭರ್ಜರಿ ರೀಲ್ಸ್ ಕೂಡ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ ಹೆಸರಿನ ಮ್ಯೂಸಿಕ್ ವಿಡಿಯೋದಲ್ಲಿ ಸುಷ್ಮಿತಾ ಗೋಪಿನಾಥ್ ಚಂದನ್ ಜೊತೆಯಾಗಿದ್ದಾರೆ. ಈ ಹಾಡಿನಲ್ಲಿ ಚಂದನ್ ಸುಷ್ಮಿತಾ ಜೋಡಿ ಸಖತ್ ಮೋಡಿ ಮಾಡಿದ್ದಾರೆ. ಮೇಡ್ ಫಾರ್ ಈಚ್ ಅದರ್ ಎಂಬಂತೆ ಚಿಂದಿ ಮಾಡಿದ್ದಾರೆ. ಕಳೆದ ಡಿಸೆಂಬರ್ 27ರಂದು ಈ ಮ್ಯೂಸಿಕ್ ವಿಡಿಯೋ ರಿಲೀಸ್ ಆಗಿದೆ. ಇದನ್ನ ಅದ್ದೂರಿಯಾಗಿ ಶೂಟ್ ಮಾಡಲಾಗಿದ್ದು, ಇದನ್ನ ಖುದ್ದು chandan shetty ನಿರ್ದೇಶನ ಮಾಡಿರೋದು ಕೂಡ ವಿಶೇಷ. ಇದೀಗ ಈ ಹಾಡು ಎಲ್ಲಾ ಕಡೆ ವೈರಲ್ ಆಗಿದ್ದು, ಪ್ರತಿಯೊಬ್ಬರೂ ರೀಲ್ಸ್ ಮಾಡ್ತಿದ್ದಾರೆ.